ಹಾಯ್, ಹಲೋ, ನಮಸ್ಕಾರ. Welcome to Siri Cherry channel. ನಾನು ಕಾರ್ತಿಕ ಹುಣ್ಣಿಮೆಯ ದಿನದ 5ನೇ ತಾರೀಕಿನ ದೀಪ ಹಚ್ಚುವ ಬಗ್ಗೆ ಹೇಳುತ್ತಿದ್ದೇನೆ. ಮೊದಲಿಗೆ ಕಾರ್ತಿಕ ಮಾಸದ ಅತ್ಯುತ್ತಮ 365 ಬತ್ತಿ ದೀಪಾರಾಧನೆಯ ಮಹತ್ವವನ್ನು ಹೇಳುತ್ತಿದ್ದೇನೆ. ಇದು ಯಾವುದಾದರೂ ಹರಕೆಯನ್ನು ನೀವು ಪೂರೈಸದೇ ಇದ್ದರೆ, ಪ್ರತಿದಿನ ದೀಪ ಹಚ್ಚಲು ಸಾಧ್ಯವಾಗದೇ ಇದ್ದರೆ, ಈ ಎಲ್ಲ ದೋಷಗಳ ನಿವಾರಣೆಗಾಗಿ ಕಾರ್ತಿಕ ಮಾಸದಲ್ಲಿ 365 ಬತ್ತಿ ದೀಪಾರಾಧನೆಯನ್ನು ಮಾಡಬಹುದು. ಬತ್ತಿ ದೀಪಾರಾಧನೆಯನ್ನು ಹಚ್ಚುವ ಸ್ಥಳ ಮನೆಯ ಹೊರಗೆ ತುಳಸಿಯ ಕಟ್ಟೆಯ ಮುಂದೆ ಹಚ್ಚಬಹುದು ಅಥವಾ ಶಿವನ ದೇವಸ್ಥಾನದಲ್ಲೂ ಹಚ್ಚಬಹುದು. ಮನೆಯ ಒಳಗಡೆ ಯಾವುದೇ ಕಾರಣಕ್ಕೂ ಹಚ್ಚಬಾರದು. ಎಣ್ಣೆ ಅಥವಾ ತುಪ್ಪ, ಮೊದಲೇ ಬತ್ತಿಯನ್ನು ಎಣ್ಣೆ ಅಥವಾ ತುಪ್ಪದಲ್ಲಿ ನೆನೆಸಿಡಬೇಕು. ಯಾವಾಗ ಹಚ್ಚಬೇಕು ಅಂದರೆ, ಕಾರ್ತಿಕ ಹುಣ್ಣಿಮೆಯ ದಿನ ಅತ್ಯಂತ ತುಂಬ ಶ್ರೇಷ್ಠವಾದ ದಿನ. ಅವತ್ತು ನಾವು ದೀಪ ಹಚ್ಚಿದರೆ ತುಂಬ ಒಳ್ಳೆಯದು ಆಗುತ್ತದೆ. ಹಚ್ಚುವ ವಿಧಾನ ಏನು ಅಂದರೆ, ಫಸ್ಟು ಸ್ಥಳವನ್ನು ಶುದ್ಧ ನೀರಿನಿಂದ ತೊಳೆದುಕೊಳ್ಳಬೇಕು. ಅಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಹಳದಿ ಅಥವಾ ಕುಂಕುಮ ಹೂವುಗಳಿಂದ ಅಲಂಕಾರ ಮಾಡಬೇಕು. ರಂಗೋಲಿಯ ಮಧ್ಯದಲ್ಲಿ ತಟ್ಟೆ ಅಥವಾ ಎಲೆ ಇಟ್ಟು ಅದರ ಮೇಲೆ ಅಕ್ಕಿ ಹಾಕಬೇಕು. ಅದರ ಮೇಲೆ ದೀಪ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ನೆನೆಸಿದ ಬತ್ತಿಯನ್ನು ಹಾಕಬೇಕು. ದೀಪಕ್ಕೆ ಅಗರಬತ್ತಿ ಪೂಜೆ ಮಾಡಬೇಕು. ನೈವೇದ್ಯವಾಗಿ ಬಾಳೆಹಣ್ಣು, ತೆಂಗಿನಕಾಯಿ ಅಥವಾ ಬೆಲ್ಲ ಅರ್ಪಿಸಬೇಕು. ನಂತರ ಕರ್ಪೂರದಿಂದ ಆರತಿಯನ್ನು ಮಾಡಬೇಕು. ನಿಮ್ಮ ಇಷ್ಟಾರ್ಥಗಳನ್ನು ಹೇಳಿಕೊಳ್ಳಬಹುದು. ದೀಪ ಹಚ್ಚಿದ ನಂತರ ದೇವಸ್ಥಾನದಲ್ಲಿದ್ದರೆ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. ಧನ್ಯವಾದಗಳು.